ಇದು.
ಬ್ಯಾರಿಕ್ ಕ್ಯಾಚ್ ಅಂತನ?
ಹ್ಞೂ ರೀ. ಹ್ಞೂ ಹ್ಞೂ ರೀ.
ಹಾ ಹಾ ಹುಳು ಎಲ್ಲ ಕ್ಯಾಚ್ ಮಾಡತ್ತೆ ಅದು.
ಕ್ಯಾಚ್ ಮಾಡತ್ರಿ. ಇದು ಬಿಸ್ಕೆಟ್ ಏನಿಲ್ಲ, ಆ ಬಿಸ್ಕೆಟ್ ಐತಲ್ರಿ, ಆ ಬಿಸ್ಕೆಟ್ ಸ್ಮೆಲ್ ಐತಿ ನೋಡ್ರಿ.
ಇದ್ರಾಗ ಏನ್ ಲೈಟ್ ಗೀಟ್ ಇರುತ್ತಾ? ಓಹೋ, ಇಲ್ಲೈತಲ್ಲ ಅದೇ ಬಿಸ್ಕೆಟ್ ಅಂತ.
ಹಾಂ ಹಾಂ, ಆ ಸ್ಮೆಲ್ ಐತ್ರಿ ಅದು.
ಈ ಪ್ಲಾವಿಡ್ ತರ ಇದೆಲ್ಲ ಬಿಸ್ಕೆಟ್ ಅದು.
ಹಾಂ ಹಾಂ, ಬಿಸ್ಕೆಟ್ ರೀ. ಅದ್ರ ಸ್ಮೆಲ್ ಹೆಂಗಿರ್ತಂದ್ರಿ, ಸೇಮ್ ಇದು ಫ್ಲವರ್ದು ಏನು ವಾಸನೆ ಇರ್ತಲ್ರಿ, ಅದೇ ವಾಸನೆ ಇರ್ತದೆ.
ಓಹೋ, ಹ್ಮ್ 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 ಆ ಥರ ಐತ್ರಿ.
ಅದೇನು ಫೈಸನ್ ಅಲ್ಲ ಏನ್ರಿ.
ಹಾ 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 ಹೌದ್ರಿ ಸರ್.
ಹ್ಞೂ, ಅದು ಸೇಮ್ ಅದೇ.
ಓಕೆ, 182 ರುಪೀಸ್ ಇದೆ ಐತ್ರಿ ಇದು.
ಹಾಂ ಹಾಂ, 170 ಕೊಡ್ತಾರೆ ಅದನ್ನ.
ಹ್ಮ್ ಹಾ ಹಾ
ಇದನ್ನ ಎಲ್ಲ ಅಲ್ಲೊಂದು ಅಲ್ಲೊಂದೆಲ್ಲ ಹಾಕ್ತಿವಿ. ಆಮೇಲೆ ಅದು ಸಣ್ಣ ದ್ವಾಮಿ ಬರಬಾರ್ದು ಅಂತಂದು ಆ ಅಂಟ್ ಪೇಪರ್ ಇರ್ತಲ್ಲ, ಅದನ್ನ ಕಟ್ತೀನಿ.
ಹ್ಮ್ ಹ್ಮ್ ಹ್ಮ್
ಇಷ್ಟ ಮಾಡ್ಕೊಂಡು ಮೊದ್ಲೆಲ್ಲ ಈ ರೆಸ್ಟ್ ಪೀರಿಯಡ್ ಬಿಟ್ಟು ಹೊತ್ನ್ಯಾಗ ಇವಕ್ಕ ಒಂದೊಂದು ಮಾತಾಗ ಒಂದ್ ಗಿಡಕ್ಕೆ 2 ಪುಟ್ಟಿ ಅಷ್ಟು ಸಗಣಿ ಗೊಬ್ಬರ ಹಾಕ್ತೀನಿ.
ಹ್ಮ್ ಹ್ಮ್ ಹ್ಮ್
ಈಗ 2 ವರ್ಷ ಬರೇ ಸಗಣಿ ಗೊಬ್ಬರ ಹಾಕಿದ್ದೀನಿ. ಈ ಸಾರಿ ಸ್ವಲ್ಪ ಬೇರೆ ಕುರಿ ಗೊಬ್ಬರ ಆಮೇಲೆ ಕೋಳಿ ಗೊಬ್ಬರ ಎಲ್ಲ ಮಿಕ್ಸ್ ಮಾಡ್ಕೊಂಡು ಅದನ್ನ ಕೊಡ್ಬೇಕಂತ ಅನ್ಕೊಂಡಿದ್ದೀನಿ.
ಹ್ಮ್
ಏನ್ರಿ, ಇದು ಕೊಟ್ಟು ಒಳ್ಳೆ ಇಳುವರಿ ತೆಗಿಬೇಕಂತ.
ಹ್ಮ್
ಈ ವರ್ಷ ನನ್ಗೆ ಸುಮಾರು ಒಂದು 6 ಟನ್ ಆಲ್ರೆಡಿ ಮಾಲ್ ತೆಗ್ದಿದ್ದೀನಿ. ಈಗ 2 ಎಕರೆಗೆ 6 ಟನ್ ಮಾಲ್ ತೆಗೆದಿದ್ದೀನಿ.
1 ಎಕರೆ 2 ಎಕರೆದಲ್ಲಿ 6 ಟನ್ ಬಂದಿದೆ. ಹ್ಮ್ ಹ್ಮ್ ಹ್ಮ್
ಮಾರ್ಕೆಟ್ ಸ್ಟಾರ್ಟಿಂಗ್ ಎಲ್ಲ ಒಳ್ಳೆ ರೇಟ್ ಇತ್ತು, 120-30 ರೂಪಾಯಿ ತನಕ ಕೊಟ್ಟೆ. ಈಗ ಸ್ವಲ್ಪ ರೇಟ್ ಡೌನ್ ಆಗೈತೆ, 80 ರೂಪಾಯಿ ಮಾರ್ಕೆಟ್ ಹೋಗುತ್ತೆ ನಮ್ಮ ಮಾಲ್.
ರೇಟ್ ಡೌನ್ ಆಯ್ತು. ಹ್ಮ್ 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 ಇದರಿಂದ ನಿಮಗೆ ಲಾಭ ಆಗಿದೆ?
ಹಾಂ ರೀ, 100% ಲಾಭ ಆಗಿದೆ. ಹಾಂ ರೀ, ಒಳ್ಳೆ ಲಾಭ, ಲಾಸ್ ಆಗಿಲ್ಲ.
ಹ್ಮ್ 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 ಲಾಸ್ ಏನಾಗಿಲ್ರಿ?
ನಾನು ಮಾಡಿದ್ದು ಸುಮಾರು ಒಂದು ವರ್ಷಾನುಗಟ್ಲೆ ಖರ್ಚು ಮಾಡಿದ್ದು ಹಿಡ್ಕೊಂಡು 1 ಲಕ್ಷ ರೂಪಾಯಿ ಖರ್ಚಾಗಿಲ್ಲ.
ಹ್ಮ್ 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 ಹ್ಮ್
ಏನ್ ರೀ, ನನ್ನ ಹೆಂಡತಿ ನಾವೆಲ್ಲ ಕಲ್ತು ನಾವೇ ಸ್ವಂತ ಕಟಿಂಗ್ ಮಾಡೋದು ಅದು ಮಾಡೋದೆಲ್ಲ ಮಾಡೋದು ನಾವೇ ಮಾಡೋದು.
ನೀವೇ ಮಾಡಿರಲ್ಲ? ಈ ಆಳ್ ಹಚ್ಚಿಲ್ಲ ಯಾರನ್ನು?
ಎಲ್ಲ ಹಾಳಾತಲ್ಲ.
ಯಾಕೆ ಸರ್?
ಈ ಫ್ರೂಟ್ಸ್ ಕಟ್ ಮಾಡ್ಬೇಕಾದ್ರೆ ನಾನು ಹಾಂ ರೀ,
ಬರ್ರಿ, ಅದ್ರ ಬಗ್ಗೆ ಮಾತಾಡ್ಕೋತ ಹೋಗೋಣ. ಹಾ ಅಪ್ಪಿ.
ನನ್ನ ಜೊತೆಗಿನ ನಾನು ಎಷ್ಟು ಕೆಲಸ ಮಾಡ್ತೀನಿ, ನನ್ನ ಹೆಂಡತಿನೂ ಕೂಡ ಅಷ್ಟ ಕೆಲಸ ಮಾಡ್ತಾಳೆ.
ಹ್ಮ್
ಇದ್ರೊಳಗೆ ನಾವಿಬ್ರು ಮಾಡ್ತೀವಿ.
ಹ್ಮ್ ಮನೆಯವ್ರು ಅಷ್ಟು ಕೆಲಸ ಮಾಡ್ತಿದ್ದೀರಿ ಇದ್ರಾಗ?
ನನ್ನ ಮಕ್ಕಳೆಲ್ಲ ಬರ್ತೀವಿ ಅಂತಾರೆ, ನಾನೇ ಕರ್ಕೊಂಬರಲ್ಲ.
ಹಾ
ಏನ್ರಿ, ಇವ್ರ ಕೆಲ್ಸಕ್ಕೆ ಸಹಾಯ ಮಾಡ್ಬೇಕಂತಿರ್ತಾರ.
ಹಾ ಹಾ
ಬಟ್ ಇಲ್ಲೆಲ್ಲ ಸ್ವಲ್ಪ ವಿಷ ಜಂತುಗಳು ಇರ್ತಾವಲ್ಲ, ಕಸ ಭಾಳ ಇರೋದ್ರಿಂದ ಕರ್ಕೊಂಬರಲ್ಲ.
ಹಾ ಹಾ
ನಾವಿಬ್ರ ಇದು 2 ಎಕರೆ ಜಮೀನು ಆಗಿರೋದ್ರಿಂದ ನಾವಿಬ್ರು ನನ್ನ ಹೆಂಡತಿ ನಾವು ಕಲ್ತ ಆರಾಮಾಗಿ ಕೆಲಸ ಮಾಡ್ಕೊಂತ ಜೀವನ ಸಾಗ್ಸಾಕತ್ತೀವಿ ನೋಡಿ ಸರ್.
ಹಾ
ಏನ್ರಿ,
ಓ, ನಿಮ್ಮ ಪತ್ನಿಯವರ ಸಹಕಾರವೂ ಕೂಡ ಇದರಲ್ಲಿ ಬಹಳಷ್ಟಿದೆ.
ನನ್ಗೆ ಹೆಚ್ಚು ಈ ಇದ್ರೊಳಗೆ ವಿಶೇಷ ಹಾಕಿ ಸಹಕಾರ, ನನ್ನ ಹೆಂಡತಿ ಸಹಕಾರ ಭಾಳ ಐತಿ.
ಹ್ಮ್ ಇದೆಲ್ಲ ಸರ್, ಮತ್ತೆ ಈ ಕಟಾವಿಗೆ ಅದು ಕಟಾವಿಗೆಲ್ಲ ಬಂತಂದ್ರ ನೀವ್ ಹೆಂಗ ಅದನ್ನ ನಿಭಾಯಿಸ್ಕೋತೀರಿ ಅಂತ?
ಏನ್ರಿ, ಹೌದು. ನಾನು ನನ್ನ ಹೆಂಡತಿ ಇಬ್ರು ಕಲ್ತ ನಾನು ಕಟ್ ಮಾಡಿದಂಗೆಲ್ಲ ಅವ್ರು ಮಾಡ್ತಾರ ನನ್ನ ಜೊತೆಗೆ.
ಅವ್ರಿಗೆ ಬರುತ್ತೆ. ಹ್ಮ್
ಅವ್ರು ನಾನು ಕಟ್ ಮಾಡಿದಂಗೆಲ್ಲ ಅಲ್ಲೆಲ್ಲ ಶೇಖರಣೆ ಮಾಡ್ತೀವಿ. ಅದ್ರೊಳಗೆ ಗ್ರೈಂಡಿಂಗ್ ಮಾಡ್ತೀವಿ, ದೊಡ್ಡದು ಸಣ್ಣದು ಮಾಡಿ ಎಲ್ಲ ಮಾಡ್ಕೊಂಡು ಕುಷ್ಟಗಿ, ಇಳಕಲ್ಲು, ಹೊಸಪೇಟೆ ಎಲ್ಲ ಹಿಂಗೆ ಮಾರ್ಕೆಟ್ ಕಳಿಸ್ತಿರ್ತೀವಿ.
ಹ್ಮ್
ಏನ್ ಸರ್?
ಇದನ್ನ ಇಬ್ರು ಕಟಿಂಗ್ ಮಾಡ್ತೀರಿ?
ಹಾಂ, ಹೌದು ಹೌದು, ಇಬ್ಬರು ಕಟಿಂಗ್ ಇಬ್ಬರು.
ಏನ್ ಸರ, 2 ಎಕರೆದ್ದು ನೀವು ಇಬ್ರೇ ಹೆಂಗ್ ಎಷ್ಟ್ ದಿನ ಮುಗಿಯುತ್ತೆ ಸರ್ ಮಾಡಿದ್ರೆ?
ಹಾಂ, ಮಾಡ್ತೀವಿ ಮಾಡ್ತೀವಿ. ನಾನು ಒಂದು ದಿವಸ ಕಟಿಂಗ್ ಮಾಡಿದ್ರೆ ಸುಮಾರು 30 ಬಾಕ್ಸ್ ಕಟ್ ಮಾಡ್ತೀವಿ.
ಹ್ಮ್ ಅಲ್ಲ, ಹಾರ್ವೆಸ್ಟಿಂಗ್ ಹೇಳೋದ್ ನೀವು.
ಸ್ವಲ್ಪ ಉಳಿತಾನ ಮತ್ತೊಂದು ಹೌದು ಹೌದು.
ಇದು ಹಣ್ಣು ಅಷ್ಟೇ ಕಟಿಂಗ್ ನೀವೇ ಮಾಡ್ಕೊಂತೀರಿ, ಯಾರು ಲೇಬರ್ ಹಚ್ಚಲ್ಲ ಸರ್?
ಈಗ ಹಣ್ಣು ಕಟ್ ಹಾರ್ವೆಸ್ಟಿಂಗ್ ಹೌದು ನಾವೇ ಮಾಡ್ಕೊಳ್ಳೋದು. ಇಲ್ಲ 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 ಇಲ್ಲ.
ಈಜಿ ಅನ್ಸುತ್ತಾ ಅಥವಾ ಏನ್ ಟಫ್ ಇದೆಯಾ?
ಏನ್ ನಮ್ಗೇನ್ ಆರಾಮ್, ನಾವಿಬ್ರು ಫ್ರೀ ಆಗಿ ಆರಾಮ್ ಮಾತಾಡ್ಕಂತ ನಮ್ಮ ಕೆಲಸ ಮಾಡ್ಕೊಂತ ಹೋಗ್ಬಿಡ್ತೀವಿ.
ಹ್ಮ್ ಹ್ಮ್
ಇಲ್ಲೇ ಊಟ ಮಾಡ್ತೀವಿ, ಮತ್ತೆ ಮತ್ತೆ ಸ್ಟಾರ್ಟ್ ಮಾಡ್ತೀವಿ.
ಹ್ಮ್ ಎಷ್ಟ್ ಬಸ್ ಮಾಡ್ತೀರಿ ಸರ್ ಇಬ್ರು ಮಾಡಿದ್ರೆ?
ಲೇಬರ್ ಮಾಡಿದ್ರೆ ಒಂದ್ ಸಾರಿ ಕಟ್ ಮಾಡ್ರೆ 30 ಬಾಕ್ಸ್ ವರೆಗೆ ಕಟ್ ಮಾಡ್ತೀವಿ. ಈಗ ಒತ್ತಿ ನನ್ನ ಹೆಂಡತಿ ನಾವಿಬ್ರು ಕೆಲಸ ಒತ್ತಿಡ್ತೀವಿ.
ಒಂದು ಒತ್ತಿ ಇಡೋದು
ಏನ್ ಹೌದೌದು ಹೌದೌದು.
ಏನ್ ಸರ್ ನೀವು ಎಷ್ಟೊಂದು ಪರಿಶ್ರಮ ಪಡ್ತೀರಿ? ಹ್ಮ್
ಆಮೇಲೆ ಈಗ ಲೇಬರ್ಗೆ ಹಚ್ಚೋದ್ರಿಂದ ನೋಡ್ರಿ, ಈಗ ನಿಮ್ ಉದಾಹರಣೆ ಹೇಳ್ಬೇಕಂದ್ರೆ, ಏ ಇಲ್ಲ ಇಲ್ಲ, ಈ ಹಣ್ಣು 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 ಕಟ್ ಮಾಡೋದು ನೋಡ್ರಿ.
ಹ್ಮ್ ನಾ ಅನ್ಕೊಂಡೆ ಗಿಡ ಕಟ್ ಮಾಡೋದ್ ಅನ್ಕೊಂಡೆ. ಹಾ, ಹಣ್ಣು ಕಟ್ ಮಾಡೋದಷ್ಟೇ. ಹಾ ಸರ್. ಹಾ.
ಈಗ.